ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲರಿಗೂ thank you. So ನಾನು ಇವತ್ತೇನು ರೆಸಿಪಿ ಮಾಡ್ತಿದ್ದೀನಪ್ಪ ಅಂತಂದರೆ ಖಾರ stuffed chapati ಮಾಡ್ತಿದ್ದೀನಿ. ಏನಪ್ಪ ಹೀಗಿದೆ ಹೆಸರು ಅಂತ ಅಂದ್ಕೊಳ್ಬೇಡಿ. ನೋಡಿ ಒಂದ್ಸರಿ ವಿಡಿಯೋನ. ಸೊ ಅದಕ್ಕೆ ಒಂದು ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಕೊಬಿಟ್ಟು ನೀರು ಕುದಿಲಿಕ್ಕೆ ಇಡ್ತಿದ್ದೀನಿ. ಸೊ ಇವಾಗ ನೋಡಿ, ನಾನು ಈ ಕಪ್ ತೋರಿಸ್ತಿದ್ದೀನಲ್ವ, ಈ ಕಪ್ಪಲ್ಲಿ ನಾನು 3 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಮಸಾಲ ಪೌಡ್ರ್ ಹಾಕ್ಕೊಳ್ತಿದ್ದೀನಿ. ಸೊ ಹಾಕ್ಕೊಂಡ್ಬಿಟ್ಟು ಇದನ್ನು ಯಾವ ಹದದಲ್ಲಪ್ಪ ಅಂದರೆ ಚಪಾತಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕಾಗುತ್ತೆ. ನೋಡಿ, ನೀಟಾಗಿ ಎಲ್ಲದನ್ನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೊ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀಟಾಗಿ ಕಲಿಸ್ಕೊಳ್ಳೋಣ ಮೊದಲು. ಇದನ್ನು ಖಾರ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬಿಳಿ ಹೋಳಿಗೆ ಅಂತ ಅಂದು. ಸೊ ಆ ಥರನೇ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಸೊ ಎಲ್ಲರಿಗೂ ಚಪಾತಿ ತಿಂದು ಅಥವಾ ರೊಟ್ಟಿ ತಿಂದು ಬೇಜಾರಾದರೆ ಈ ರೆಸಿಪಿ ಮಾಡ್ಬೋದು. ನೋಡಿ, ಈ ಥರ ಕಲಸಿಟ್ಬಿಟ್ಟು ಎಣ್ಣೆ ಹಚ್ಬಿಟ್ಟು 1 ಅವರ್ ನೆನೆಯೋಕೆ ಇಡೋಣ. ಇವಾಗ ಈ ಸೈಡು ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ನಾನು ಆವಾಗಲೇ ಕಪ್ ತೋರಿಸಿದ್ವಾ, ಆ ಕಪ್ಪಲ್ಲಿ ಒಂದು 3ರಿಂದ 4 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಸೊ ಅದಕ್ಕೆ ಇವಾಗ ನಾನು ಅಚ್ಚ ಖಾರದ ಪುಡಿ, ಹಾಗೆ ಕೊತ್ತಂಬರಿ ಕಾಳು ಹಾಗೂ ಜೀರಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಹೈ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಿಟ್ಟನ್ನು ಆರು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಹಿಟ್ಟು ನಾದ್ಕೊಂಬಿಟ್ಟು, ಅಂದರೆ ನೀರು ಹಚ್ಕೊಳ್ದೇ ಫಸ್ಟ್ ನಾದ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಯಾವುದೇ ತರಕಾರಿ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಅದು ತಲಿಪಟ್ಟು ಟೇಸ್ಟ್ ಬಂದುಬಿಡುತ್ತೆ. ಸೊ ನಾನು ಈರುಳ್ಳಿ ಮಾತ್ರ ಯೂಸ್ ಮಾಡ್ತಿದ್ದೀನಿ. ನೋಡಿ, ಈರುಳ್ಳಿ ಹಾಕ್ಕೊಂಬಿಟ್ಟು ಈ ಥರ ನಾದ್ಕೊಳ್ತಿದ್ದೀನಿ. ಈರುಳ್ಳಿ ನೀರು ಬಿಟ್ಬಿಡುತ್ತೆ, ಆ ಕಾರಣಕ್ಕೆ ನೀರು ಹಚ್ಚದೇ ಮೊದಲು ನಾದ್ಕೊಳ್ಬೇಕು. ನೋಡಿ, ಈ ಥರ ಸಣ್ಣದಾಗಿ ನಾನು ಉಂಡೆ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಥರ ಉಂಡೆ ಮಾಡ್ಕೊಳ್ತಿದ್ದೀನಿ. ನಾನು ಒಂದು 2-3 ಉಂಡೆ ಮಾಡಿ ತೋರಿಸ್ತೀನಿ. ಆಮೇಲೆ ನಾನು ಸಾಕಷ್ಟು ಎಷ್ಟು ಮಾಡಿದ್ದೀನಿ, ನಾನು ಒಂದು ಸುಮಾರು ಒಂದು 30ರಷ್ಟು ಈ ಚಪಾತಿ ಮಾಡಿದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ನಿಮ್ಮ ಸೈಜ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ದೊಡ್ಡದಾಗಿ ನಾನು ರೊಟ್ಟಿ ಶೇಪ್ ಇರುತ್ತಲ್ಲ ಅಷ್ಟು ದೊಡ್ಡದಾಗಿ ಬೇಕಾಗಿರೋದಕ್ಕೆ ನಾನು ಇಷ್ಟು ದೊಡ್ಡದು ಉಂಡೆ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟೊಂದು ಮಾಡಿನೂ ಹಿಟ್ಟಿದೆ, ನಾನು ಬಟ್ ಇಷ್ಟು ಮಾಡಿ ತೋರಿಸ್ತಿದ್ದೀನಿ. ಇವಾಗ ಈ ಕಡೆ ಹಿಟ್ಟು ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ಅದು ಚಪಾತಿ ಹಿಟ್ಟು ಕಲಸಿಟ್ಟಿದ್ವಲ್ವ, ಅದು ಚೆನ್ನಾಗಿ ನೆಂದ್ಕೊಂಡಿದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ ಗೊತ್ತಾಗುತ್ತೆ. ಸೊ ಇದನ್ನು ಸ್ವಲ್ಪ ತೊಗೊಂಡ್ಬಿಟ್ಟು ಇದನ್ನು ಮತ್ತೆ ಚಿಕ್ಕ ಚಿಕ್ಕದಾಗಿರೋ ಸಣ್ಣ ಉಳ್ಳಿ ತಗೊಳ್ತಿದ್ದೀನಿ. ಇವಾಗ ಇದನ್ನ ಸ್ಟಫ್ಡ್ ಹೇಗೆ ಮಾಡ್ಕೊಳ್ಳೋದು, ಹೇಗೆ ತುಂಬ್ಕೊಳ್ಳೋದು ಅಂತ ನಿಮಗೆ ಕ್ಲಿಯರಾಗಿ ವಿಡಿಯೋ ತೋರಿಸ್ತೀನಿ. ನೋಡಿ, ಮೊದಲಿಗೆ ಕೈಯಲ್ಲಿ ಚಪಾತಿ ಹಿಟ್ಟು ತೊಗೊಂಬಿಟ್ಟು ಕೈಯಲ್ಲಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಮಾಡ್ಕೊಂಡ ನಂತರ ಇವಾಗ ಉಂಡೆಗಳು ಮಾಡ್ಕೊಂಡಿದ್ವಲ್ವ ಅಕ್ಕಿ ಹಿಟ್ಟಿಂದು, ಸೊ ಅದನ್ನು ಇದರಲ್ಲಿ ತುಂಬ್ಕೊಳ್ಳೋಣ ಮೊದಲು. ನೋಡಿ, ನಾನು ಯಾವ ಥರ ಮೇಲೆ ಲಾಕ್ ಮಾಡ್ತಿದ್ದೀನಿ ಅಂತ ಇನ್ನು ಇನ್ನೊಂದೆರಡು ಝೂಮ್ ಮಾಡಿ ತೋರಿಸ್ತೀನಿ.
ನೋಡಿ, ಕೈಯಲ್ಲಿ ಈ ಥರ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು ಅಗಲವಾಗಿ. ಸೊ ಅದಕ್ಕೆ ಇವಾಗ ಅಕ್ಕಿ ಹಿಟ್ಟಿನ ಸ್ಟಫ್ ಇಟ್ಬಿಟ್ಟು ನೀಟಾಗಿ ಎಡ್ಜನ್ನು ಕೂಡಿಸ್ಕೊಳ್ತಾ ಬರಬೇಕು. ಒಳಗಡೆ ಹಿಟ್ಟನ್ನು ದುಡ್ಕೊಳ್ತಾ ಇದನ್ನು ಲಾಕ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈ ಥರ ಮಾಡ್ತಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಇವಾಗ ನೋಡ್ತಿದ್ದೀರಾ, ಪ್ಲೀಸ್ ಹೊಸದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಏನಾಗಿದೆ ಅಂತ ಅಟ್ಲೀಸ್ಟ್ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ನಾನು ಮತ್ತೆ ನಿಮಗೆ ತೋರಿಸ್ತಿದ್ದೀನಿ. ಕೈಯಲ್ಲಿ ಮೊದಲಿಗೆ ಚಪಾತಿ ಹಿಟ್ಟನ್ನು ಅಗಲವಾಗಿ ಮಾಡಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟಾಕಿ ತುಂಬ್ಕೊಳ್ಬೇಕು. ನೋಡಿ, ಇಷ್ಟು ತುಂಬಿಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಹಾಳೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು, ನೋಡಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಹಚ್ಬಿಟ್ಟು ಇವಾಗ ಉತ್ಕೊಳ್ಳೋಣ. ಇದನ್ನು ತುಂಬ ತಳುವಾಗೂ ಉತ್ಕೊಳ್ಬೋದು, ಹಾಗೆ ದಪ್ಪನಾಗೂ ಉತ್ಕೊಳ್ಬೋದು. ಸೊ ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಳ್ತಾ ಸೊ ಉತ್ಕೊಳ್ತಿದ್ದೀನಿ, ಹಾಗಾಗಿ ಒಂದು ಕೈಯಲ್ಲಿ ಉತ್ತಿದ್ದೀನಿ ಅಷ್ಟೇ. ನೋಡಿ, ಈ ಥರ ಉತ್ಕೊಳ್ಳೋಣ ಮೊದಲು. ನೋಡಿ, ಎಷ್ಟು ತೆಳುವಾಗಿ ಉತ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಉತ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಹಂಚ ಮೇಲೆ ಹಾಕ್ಕೊಳ್ತಿದ್ದೀನಿ. ಸೊ ನೋಡಿ, ಈ ಥರ ಹಾಕ್ಕೊಂಡು ಇದನ್ನು ಆ ಕಡೆ ಈ ಕಡೆ ಒಂದು 3 ಟೈಮ್ಸ್ ತಿರುಚಿ ಹಾಕ್ಕೊಂಡ್ರೆ ಮುಗೀತು, ಕಂಪ್ಲೀಟಾಗಿ ಬೇಗ ಬೆಂದುಬಿಡುತ್ತೆ. Because ಗೋಧಿ ಹಿಟ್ಟಲ್ವಾ, ಬೇಗ ಬೆಂದುಬಿಡುತ್ತೆ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ಸಕ್ಕತ್ತಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಹಾಗೆ ಕಾಯಿ ಚಟ್ನಿ ಮಾಡಿದ್ದೀನಿ. ಸೊ ಮಕ್ಕಳು ಕೂಡ ನಮ್ಮ ಮನೆಯಲ್ಲಿ ನನ್ನ ಸೊಸೆ ಇದ್ದಾಳೆ ಒಬ್ಬಳು, ಏನು ಹಚ್ಕೊಳ್ದೆ ಹಾಗೆ ತಿಂತಾಳೆ. ಮಕ್ಳಿಗೆ ಹಾಗೇ ಇಷ್ಟ ಆಗುತ್ತೆ. ಅಂದರೆ ಖಾರ ಉಪ್ಪೆಲ್ಲ ಹಾಕಿರ್ತೀವಲ್ವ, ಸೊ ಹಾಗೆ ಇಷ್ಟ ಆಗಿಬಿಡುತ್ತೆ. ನೋಡಿ, ಇವಾಗ ಮತ್ತೊಂದು ಉದ್ದಿ ತೋರಿಸ್ತಿದ್ದೀನಿ. ನೋಡಿ, ಏನೂ ಅಂದ್ಕೊಳ್ಬೇಡಿ, ಒಂದೇ ಕೈಯಲ್ಲಿ ಉತ್ತಿದ್ದೀನಿ, because video ಮಾಡ್ಕೊಳ್ತಾ ಮಾಡಬೇಕಲ್ವ. ಸೊ ನೋಡಿ, ಬೇಯ್ಲಿಕ್ಕೆ ಹಾಕಿದ್ದೆ. ಇವಾಗ ಈ ಥರ ಹಾಕೊಂಡ್ಬಿಟ್ಟು ಮೇಲೆ ಎಣ್ಣೆ, ಕೆಲವೊಬ್ಬರು ಆಯಿಲ್ ಹಾಕಲ್ದೆ ತಿಂತಾರೆ. ನಾನು ಒಂದು ಫಸ್ಟಿಗೆ ಒಂದು ಆಯಿಲ್ ಹಾಕ್ತೇನೆ ಬೇಯಿಸ್ದೆ, ಇವಾಗ ಆಯಿಲ್ ಹಾಕ್ಕೊಂಡು ಬೇಯಿಸ್ಕೊಳ್ತಿದ್ದೀನಿ. ನೋಡಿ, ಇಷ್ಟೊಂದು ಮಾಡಿಟ್ಟಿದ್ದೀನಿ. ಸೊ ಈಗ ಮತ್ತೊಂದು ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ಅಂದರೆ ನಾವು ವೀಡಿಯೋಗೋಸ್ಕರ ಒಂದೆರಡು ಮಾಡ್ತಿಲ್ಲ, ಕಂಪ್ಲೀಟಾಗಿ ನಾವು ಮನೇಲಿ ಏನೇನು ಮಾಡ್ತೀವಿ ಸೊ ಅದನ್ನೇ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹೇಗಿದೆ ಅಂತ. ಮತ್ತು ನಾನು ನೆಕ್ಸ್ಟ್ ನಿಮಗೆ ಯಾವ ಥರ ವೀಡಿಯೋ ಬೇಕು, ನಮ್ಮ ಕಡೆ ಯಾವ್ಯಾವ ಥರ ಅಡುಗೆ ಮಾಡ್ತೀನಿ ಎಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. Thank you.